ಮನೆ ಮನೆಗೆ ಪೊಲೀಸ್ ಅನ್ನುವಂತ ಒಂದು ವಿನೂತನ ಕಾರ್ಯಕ್ರಮವನ್ನ ಪೊಲೀಸ್ ಇಲಾಖೆ ಜಾರಿಗೆ ತಂದಿದೆ ಸನ್ಮಾನ್ಯ ಜಿ ಪಿ ಎಂ ಎಸ್ ಸಲೀಂ ಅವರ ಒಂದು ಸೂಚನೆಯ ಮೇರೆಗೆ ಒಂದು ಕಾರ್ಯಕ್ರಮವನ್ನ ಮೊದಲಿಗೆ ಪೊಲೀಸ್ ಪ್ರತಿ ಪೊಲೀಸ್ ಠಾಣೆಯಲ್ಲಿ ಇರುವಂತಹ ಬೀಟ್ಗಳಲ್ಲಿ ನಲವತ್ತರಿಂದ ಐವತ್ತು ಮನೆಗಳನ್ನು ಗುತ್ಸಿ ಆ ಮನೆಗಳಲ್ಲಿರುವಂತಹ ವ್ಯಕ್ತಿಗಳ ವಿವರಗಳನ್ನು ತಗೊಂಡು ಅವ್ರ ಜೊತೆ ಒಂದು ಒಡನಾಟವನ್ನು ಬೆಳೆಸಿಕೊಳ್ಳುವಂತ ಪ್ರಯತ್ನ ಮಾಡಲಾಗುತ್ತೆ ಈ ಒಂದು ಪ್ರೋಸೆಸ್ ಅಲ್ಲಿ ಎಲ್ಲ ಸಮಾಜದ ಎಲ್ಲಾ ಸ್ಟೇಕ್ ಹೋಲ್ಡರ್ಸ್ ಅಂದ್ರೆ ಎಲ್ಲಾ ಜಾತಿಯವರು ಎಲ್ಲಾ ಧರ್ಮದವರು ಎಲ್ಲ ಉದ್ಯೋಗದಲ್ಲಿರುವಂಥವ್ರು ವಿದ್ಯಾವಂತರು ಅವಿದ್ಯಾವಂತರು ವಿವಿಧ ಸಂಘಟನೆಗಳಲ್ಲಿ ಗುರುತಿಸ್ಕೊಂಡಿರುವಂಥವ್ರು ಇದು ಯಾವುದೇ ಒಂದು ಬಾರ್ ಇಲ್ದಲೆ ಅಹ್ ಇಂಥ ಪಕ್ಷ ಇಂಥ ಜಾತಿ ಇಂಥ ಇದು ಯಾವುದೇ ಒಂದು ಭೇದ ಭಾವ ಇಲ್ದಲೆ ಆ ಒಂದು ಸ್ಥಳೀಯ ಸಮುದಾಯ ಮತ್ತು ಸಮಾಜ ಶಾಂತಿಯುತವಾಗಿರ್ಲಿಕ್ಕೆ ಏನೆಲ್ಲ ಪ್ರಯತ್ನಗಳಾಗಬೇಕು ಅದ್ರಲ್ಲಿ ಮುಖ್ಯವಾಗಿ ನಾವು ಮಾಹಿತಿಯನ್ನ ಪಡ್ಕೊಂಡ್ ನಂತರ ಆ ಭಾಗದಲ್ಲಿ ಏನಾದ್ರು ಸಮಸ್ಯೆಗಳಿದ್ರೆ ಕಾನೂನು ಬಾಹಿರ ಕೃತ್ಯಗಳಿದ್ರೆ ಹೆಣ್ಮಕ್ಳಿಗೆ ತೊಂದರೆ ಮಾಡ್ತಿದ್ರೆ ಅಥವಾ ಅಲ್ಲಿ ಯಾರಾದ್ರೂ ಶೋಷಿ ಶೋಷಿತ ವರ್ಗದವ್ರಿಗೆ ಏನಾದ್ರು ತೊಂದರೆ ಆಗ್ತಾ ಇದ್ರೆ ಬೇರೆ ಏನಾದ್ರು ಕ್ರಿಮಿನಲ್ ಆಕ್ಟಿವಿಟಿ ಇದ್ರೆ ಗೊಂಡ ಹೆಸರು ಇದ್ರೆ ವಾರೆಂಟ್ ಇದ್ದಂಥವ್ರು ಆಮೇಲೆ ಬೇರೆ ಬೇರೆ ಅಕ್ರಮ ಚಟುವಟಿಕೆಗಳು ತೊಡಗೊಂಡಿರುವಂತವ್ರು ಅದ್ರ ಜೊತೆ ಜೊತೆಗೆ ಬೇರೆ ಬೇರೆ ಇಲಾಖೆಯ ಸಮಸ್ಯೆಗಳು ಕೂಡ ಇದ್ದಂತ ಸಂದರ್ಭದಲ್ಲಿ ಅವನ್ನ ತಗೊಂಡು ಸಂಬಂಧಪಟ್ಟ ಇಲಾಖೆಗಳು ಕೂಡ ತಲುಪಿಸುವಂತ ಕೆಲಸವನ್ನು ಮಾಡಲಾಗುತ್ತೆ ಒಟ್ಟಾರೆಯಾಗಿ ಈ ಒಂದು ವಿನೂತನ ಕಾರ್ಯಕ್ರಮ ಈಗಾಗಲೇ ಠಾಣಾ ಹಂತದಲ್ಲಿ ಪ್ರತಿ ಠಾಣೆಗಳಲ್ಲಿ ಸುಮಾರು ಮೂವತ್ತರಿಂದ ನಲವತ್ತು ಕಾರ್ಯಕ್ರಮಗಳಿಗಾಗಲೇ ಆಗಿದೆ ಠಾಣಾ ಹಂತದಲ್ಲಾಗಿದೆ ಈಗ ಉಪವಿಭಾಗ ಹಂತದಲ್ಲಿ ನಾನು ಬಂದು ಅಟೆಂಡ್ ಮಾಡಿದ್ದೀನಿ ಇದೇ ರೀತಿ ಉತ್ತರ ವಿಭಾಗ ಮತ್ತು ಧಾರವಾಡದಲ್ಲಿ ಎರಡು ಪ್ರತ್ಯೇಕ ಕಾರ್ಯಕ್ರಮಗಳಿರ್ತದೆ ಆದ್ಮೇಲೆ ಇಡೀ ಕಮಿಷನರೇಟ್ ವ್ಯಾಪ್ತಿಗೆ ಸಮುದಾಯ ಮುಖ್ಯಸ್ಥರಾದರೆ ಅವ್ರನ್ನ ಕರೆದು ಒಂದು ಕಾರ್ಯಕ್ರಮವನ್ನು ಮಾಡಲಾಗುತ್ತೆ ಒಟ್ಟಾರೆಯಾಗಿ ಜನಸ್ನೇಹಿ ಪೊಲೀಸಿಂಗ್ ವ್ಯವಸ್ಥೆ ಇನ್ನೂ ಹೆಚ್ಚು ಸದೃಢಗೊಳ್ಳಬೇಕು ಅನ್ನೋ ನಿಟ್ಟಿನಲ್ಲಿ ಸನ್ಮಾನ್ಯ ಡಿ ಸಿ ಎಂ ಎಸ್ ಸಲೀಂ ಸರ್ ಅವರು ಅವರ ಒಂದು ಸೂಚನೆ ಮೇರೆಗೆ ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಮತ್ತು ಜನರಿಗೆ ಉಪಯೋಗವಾಗ ರೀತಿಯಲ್ಲಿ ಇದನ್ನ ಜಾರಿ ಮಾಡಲಾಗುತ್ತೆ ಗೋಲ್ಡ್ ಹುಬ್ಳಿ ಪೊಲೀಸ್ ಸ್ಟೇಷನ್ ಅಲ್ಲಿ ಒಬ್ಬ ವ್ಯಕ್ತಿಗೆ ಮೇಲೆ ಹಲ್ಲೆ ಆಗಿರುವಂತದ್ದು ನನ್ನ ಗಮನಕ್ಕೆ ಬಂದಿದೆ ಅದು ಹೆಚ್ಚುವರಿ ಡೀಟೇಲ್ಸ್ ನನಗೆ ಆಗಿಲ್ಲ ಯಾಕಂದ್ರೆ ಇವತ್ತು ಕೆ ಎಸ್ ಆರ್ ಟಿಸಿ ಅವ್ರದ್ದು ಪ್ರೊಟೆಸ್ಟ್ ಇದ್ದಂತ ಹಿನ್ನೆಲೆಯಲ್ಲಿ ಬೆಳಗ್ಗೆ ಅಲ್ಲಿ ನಾನು ಬಿಸಿ ಇದ್ದೆ ಈಗ ಇದೇ ಭಾಗಕ್ಕೆ ಬಂದಿದ್ದೀನಿ ಆ ಒಂದು ಕೇಸ್ನ ಬಗ್ಗೆ ವಿವರಗಳನ್ನು ತಗೊಂಡು ಯಾರೇ ಆರೋಪಿಗಳಿಂದಿದ್ರು ಅವ್ರು ಅರೆಸ್ಟ್ ಮಾಡುವಂತ ಕೆಲಸ ಮಾಡ್ಲಾಗುತ್ತೆ ನನಗೆ ಎಕ್ಸಾಕ್ಟ್ ನಂಬರ್ಸ್ ಗೊತ್ತಿಲ್ಲ ಕೆಲವ್ರನ್ನ ಅರೆಸ್ಟ್ ಮಾಡಿದೀವಿ ಅನ್ನೋದು ಅಷ್ಟೇ ಮಾಹಿತಿ ಗೊತ್ತಿದೆ ಎಷ್ಟು ಜನ ಅರೆಸ್ಟ್ ಮತ್ತೆ ಮತ್ತೆಲ್ಲರೂ ಅರೆಸ್ಟ್ ಯು ಪರಿಶೀಲನೆ ಮಾಡಿ